ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. And welcome back to Sumarani M YouTube channel. ಇದು ಲಾಸ್ಟ್ ಸ್ಯಾಟರ್ಡೆ ವಿಡಿಯೋ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ತಿಂಡಿ ರೆಡಿ ಮಾಡಿ, ಮಕ್ಕಳನ್ನ ಸ್ಕೂಲ್ಗೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಅಮ್ಮ ಮಾರ್ಕೆಟಿಗೆ ಬಂದಿದ್ದೀವಿ. ಅಮ್ಮ ಆ್ಯಕ್ಚುಲಿ 3-4 ದಿನದಿಂದ ಮಾರ್ಕೆಟಿಗೆ ಕರ್ಕೊಂಡೋಗು ಅಂತ ಹೇಳ್ತಾಯಿದ್ರು. ಚಳಿ ಜಾಸ್ತಿ ಇರೋದ್ರಿಂದ ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದ್ದೆ, ಹುಷಾರಿಲ್ಲ. ಈ ಚಳಿ ವೆದರು ನನಗೆ ಸೆಟ್ ಆಗಲ್ಲ, ಯಾಕಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಬಾಣ್ತನ ಮಾಡ್ಕೊಂಡಿಲ್ಲ. ಹಾಗಾಗಿ ಈ ಚಳಿ ಬಂದರೆ ಸಾಕು ನನಗೆ ಯಾವಾಗಲೂ ಶೀತ ಇರುತ್ತೆ. ಹಾಗಾಗಿ ಬೇಗ ಎದ್ದೇಳೋಕ್ಕಾಗ್ತಾಯಿಲ್ಲ, ಏನು ಕೆಲಸಗಳು ಮಾಡೋಕ್ಕಾಗ್ತಾಯಿಲ್ಲ. ಅಮ್ಮ ಸುಮಾರು ದಿನದಿಂದ ಕರ್ಕೊಂಡೋಗು ಮಾರ್ಕೆಟ್ಗೆ ಅಂತ ಹೇಳ್ತಾಯಿದ್ರು, ಆದರೂ ಕರ್ಕೊಂಬರೋಕ್ಕಾಗಿರಲಿಲ್ಲ. ಮನೆ ಹತ್ರನೇ ತರಕಾರಿ ಸಿಗುತ್ತೆ, ಅಲ್ಲಿ ರೇಟು ಜಾಸ್ತಿ ಇರುತ್ತೆ, ಹಾಗಾಗಿ ತಗೊಳ್ಳಲ್ಲ ಜಾಸ್ತಿ. ಅಲ್ಲಿ ಅವರು ತಂದು ಮಾರಬೇಕಲ್ವ, ಹಾಗಾಗಿ ರೇಟ್ ಜಾಸ್ತಿ ಇಟ್ಟಿರ್ತಾರೆ. ನಮಗೆ ತೊಗೊಳ್ಳೋದಕ್ಕೆ ಜಾಸ್ತಿ ಅನಿಸುತ್ತೆ. ಮಾರ್ಕೆಟಿಗೆ ಬಂದರೆ ತುಂಬ ಕಡಿಮೆ ಪರವಾಗಿಲ್ಲ, ಒಂದು ಸ್ವಲ್ಪ ಕಡಿಮೆಗೆ ಸಿಗುತ್ತಲ್ವ, ನಮಗೆ ತೊಗೊಳ್ಳೋದಕ್ಕೆ ವರ್ತ್ ಅನಿಸುತ್ತೆ. ನೋಡಿ ಇಲ್ಲಿ ಗುಡ್ಡೆ ತೊಗೊತಾ ಇದ್ದೀವಲ್ಲ, ಇದು ಮನೆ ಹತ್ರ ತೊಗೊಂಡ್ರೆ 20 ರೂಪಾಯಿ 30 ರೂಪಾಯಿ ಗಂಟಲು ತಗೋತಾರೆ ದುಡ್ಡು. ಬಟ್ ಇಲ್ಲಿ ಜಸ್ಟ್ 10 ರೂಪಾಯಿಗೆ ತೊಗೊತಾ ಇರೋದು. ಇದು ನಮಗೆ ವರ್ತ್ ಅನಿಸುತ್ತಲ್ವ, ಸೊ ಹಂಗಾಗಿ ನಾವು ಮಾರ್ಕೆಟಿಗೆ ಬಂದು ತೊಗೊತೀವಿ. ರಾಮನಗರ ಮಂಡಿ, ರಾಮನಗರ ತರಕಾರಿ ಮಾರ್ಕೆಟು ತುಂಬ ಫೇಮಸ್ಸು. ಇದು ರಾಮನಗರ ಸಿಟಿ ಒಳಗಡೆನೆ ಬರುತ್ತೆ. ನಮ್ಮದು ಕೆಂಪೇಗೌಡ ಸರ್ಕಲ್ಲು, ಅಲ್ಲಿಂದ ಇಲ್ಲಿಗೆ 1-2 ಕಿಲೋಮೀಟರ್ ಅಷ್ಟೇ ಆಗುತ್ತೆ. ಸುತ್ತಮುತ್ತ ಹಳ್ಳಿಯವರೆಲ್ಲ ಇಲ್ಲಿ ತರಕಾರಿ ಮಾರೋಕ್ಕೆ ಬರ್ತಾರೆ. ಮತ್ತು ಹಾಗೆ ಬಸ್ಸು ಫ್ರೀ ಇರೋದ್ರಿಂದ ತುಂಬ ಜನ ಲೇಡೀಸು ಸುತ್ತಮುತ್ತ ಹಳ್ಳಿ ಇರೋರು ಬಂದು ಇಲ್ಲಿ ತರಕಾರಿಗಳನ್ನೆಲ್ಲ ತೊಗೊಂಡೋಗ್ತಾರೆ. ನಮ್ಮೂರು ಚಿಕ್ಕಮುದ್ವಾಡಿ ಎಷ್ಟು ದೂರ ಇದೆ, ಅಲ್ಲಿಂದನೂ ಬರ್ತಾರೆ ಇಲ್ಲಿ ತರಕಾರಿ ಎಲ್ಲ ತಗೊಂಡೋಗೋದಕ್ಕೆ. ಏಕೆಂದರೆ ತಗೊಂಡೋಗಿ ಇವಾಗ ಫ್ರಿಡ್ಜ್ ಇರೋದ್ರಿಂದ ಒಂದು 15 ದಿವಸ 20 ದಿವಸವರೆಗೂ ಇಟ್ಕೊಬೋದು. ತುಂಬ ವರ್ತ್ ಅನಿಸುತ್ತೆ ಮಾರ್ಕೆಟಿಂದ ತರಕಾರಿಗಳನ್ನೆಲ್ಲ ತೊಗೊಬಂದು ಇಟ್ಕೊಳ್ಳೋದು. ಅಮ್ಮ ಬೇಕಾಗಿರೋ ತರಕಾರಿಗಳೆಲ್ಲ ತೊಗೊಂಡ್ರು. ತರಕಾರಿ ಸಹ ಒಂದು ಕಡೆ ಸಿಗುತ್ತೆ, ಹಣ್ಣುಗಳೆಲ್ಲ ಒಂದು ಕಡೆ ಸಿಗುತ್ತೆ, ಹೂವುಗಳೆಲ್ಲ ಒಂದು ಕಡೆ ಸಿಗುತ್ತೆ, ಹಾಗೆ ಸೊಪ್ಪುಗಳೆಲ್ಲ ಒಂದು ಕಡೆ ಸಿಗುತ್ತೆ. ತರಕಾರಿ ಎಲ್ಲ ತೊಗೊಂಡು ಈಗ ಸೊಪ್ಪುಗಳನ್ನ ತೊಗೊಳೋದಕ್ಕೆ ಒಂದು ಕಡೆ ಹೋಗ್ತಾಯಿದ್ದೀವಿ. ಒಂದೇ ಕಡೆಯೇ, ಆದರೆ ಸ್ವಲ್ಪ ಬೇರೆ ಬೇರೆ ಕಡೆ ಇರುತ್ತೆ. ಗೋಡಂಬಿ ಬೇಕಾಗಿತ್ತು, ಅಮ್ಮ ಹೋಗ್ಬಿಟ್ಟು ಗೋಡಂಬಿ ತೊಗೊಬಂದರು. 50 ರೂಪಾಯಿಗೆ ಇಷ್ಟೇ ಇಷ್ಟು ಗೋಡಂಬಿ ಕೊಟ್ಟಿದ್ದಾರೆ. ಅಮ್ಮ ನೋಡಿಕೊಂಡು ನಕ್ಕೊಂಡು ಬಂದರು, ಇಷ್ಟೇ ಎಷ್ಟು ಕೊಟ್ಟವ್ರೆ ನೋಡು ಅಂತಂದ್ಬಿಟ್ಟು. ಇವಾಗ ಸೊಪ್ಪುಗಳನ್ನ ತೊಗೊಳೋದಕ್ಕೆ ಹೋಗ್ತಾ ಇದ್ದಾರೆ ಅಮ್ಮ. ಮತ್ತು ಕುಂಬಳಕಾಯಿ ಅಲ್ಲಿ ಚಿಕ್ಕದಿರಲಿಲ್ಲ, ನಾವಲ್ಲಿ ನೋಡಿತ್ತು ಒಂದು ಕಡೆಗೆ ಚಿಕ್ಕ ಚಿಕ್ಕ ಕುಂಬಳಕಾಯಿ ಇರಲಿಲ್ಲ, ದೊಡ್ಡ ದೊಡ್ಡದಿತ್ತು. ದೊಡ್ಡ ತೊಗೊಂಡ್ರೆ ಖಾಲಿ ಆಗಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ಸಣ್ಣದಾಗೊಂದು ಚಿಕ್ಕ ಕುಂಬಳಕಾಯಿ ತೊಗೊಂಡ್ವಿ. ಕುಂಬಳಕಾಯಿ ಗೊಜ್ಜು ಮಾಡಿಬಿಟ್ಟು ರೊಟ್ಟಿ ಮಾಡೋಣ ಅಂತ ಅಂದ್ಬಿಟ್ಟು.
ನಾವು ಬೆಳಗ್ಗೆ ಬೇಗ ಎದ್ದು ಮನೇಲಿ ಕೆಲಸ ಮಾಡೋದಕ್ಕೇ ಎಷ್ಟು ಕಷ್ಟಪಡ್ತೀವಿ. ಅಂಥದ್ರಲ್ಲಿ ಎಷ್ಟು ಜನ ಹೆಣ್ಮಕ್ಳುಗಳು ಬೆಳಗ್ಗೆ ಬೇಗ ಎದ್ದು ಈ ಥರ ಹೊರಗಡೆ ಬಂದು ಅಂಗಡಿಗಳಿಟ್ಕೊಂಡು ವ್ಯಾಪಾರ ಮಾಡ್ತಾರೆ. ಅವ್ರ ಕಷ್ಟಗಳು ನೋಡಿದ್ರೆ ನಮ್ಮ ಕಷ್ಟಗಳು ಏನೂ ಅಲ್ಲ ಅಂತ ಅನಿಸುತ್ತೆ ನನಗೆ. ನಮ್ಮಮ್ಮನೂ ಅಷ್ಟೇ ತುಂಬ ಕೆಲಸ ಮಾಡ್ತಾರೆ. ಸೊಪ್ಪು ಜಾಸ್ತಿ ತೊಗೊಂಡಿಲ್ಲ, ಬೇಗ ಹಾಳಾಗ್ಬಿಡುತ್ತೆ ಅಂತಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಆಂಟಿ ಒಂದೇ ಒಂದು ಕಟ್ಟು ತೊಗೊಳ್ಳಿ ಅಂತ ಇದ್ದರು. ಹಂಗಾಗಿ ಒಂದು ಕಟ್ಟು ದಂಟದ ಸೊಪ್ಪು ಏನೋ ಒಂದು ಸೊಪ್ಪು ತೊಗೊಂಡು ತರಕಾರಿ ಎಲ್ಲ ತೊಗೊಂಡಾಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಬೆಂಗಳೂರಲ್ಲಿ ಆರ್ಡ್ರ್ ಮಾಡಿದರೆ ಮನೆಗೆ ಬರುತ್ತೆ, ಬಟ್ ಇಲ್ಲ ಹಂಗಲ್ಲ. ನಾವೇನು ಬೇಕಾದ್ರೂ ನಾವೇ ಹೋಗಿ ತೊಗೊಬರ್ಬೇಕು. ಬಟ್ಟೆ ಬೇರೆ ಇನ್ನೇನಾದರೂ ಐಟಮ್ ಆದರೆ ಆನ್ಲೈನಲ್ಲಿ ಬುಕ್ ಮಾಡಿಕೊಂಡ್ರೆ ಬರುತ್ತೆ. ಬಟ್ಟು ತರಕಾರಿ ರೇಷನ್ ಎಲ್ಲ ನಾವೇ ಹೋಗ್ಬಿಟ್ಟು ತೊಗೊಬರ್ಬೇಕು. ನಮ್ಮ ಮನೇಲಿ ಬಾಡಿಗೆ ಬರುತ್ತಲ್ವ, ಬಾಡಿಗೆ ಬಂದಾಗ ಏನೇನು ಸಾಮಾನು ಬೇಕು, ಮನೆಗೆ ಬೇಕಾಗಿರೋ ತರಕಾರಿ, ರೇಷನ್ನು, ಇನ್ನೊಂದು ಪ್ರತಿಯೊಂದು ಏನು ಬೇಕಿದ್ದರೂ ಬಾಡಿಗೆ ಬಂದ ತಕ್ಷಣ 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಬಿಡ್ತೀವಿ. ಮಧ್ಯದಲ್ಲಿ ಲೋನ್ ಗೀನ್ ಅಂದ್ಬಿಟ್ಟು ದುಡ್ಡೆಲ್ಲ ಖರ್ಚಾಗ್ಬಿಟ್ಟಿರುತ್ತೆ, ಮಧ್ಯದಲ್ಲಿ ಯಾವುದೋ ದುಡ್ಡಿರಲ್ಲ. ಹಾಗಾಗಿ ಬಾಡಿಗೆ ಬಂದಾಗ ಏನು ಬೇಕೋ ಅದನ್ನೆಲ್ಲ ತಂದಿಟ್ಕೊತೀವಿ. ಮನೇಲೆಲ್ಲ ಸಾಮಾನಿದ್ದರೆ ಏನು ಬೇಕೋ ಅದು ಅಡುಗೆ ಮಾಡ್ಕೊಬೋದು. ಏನು ಸಾಮಾನಿಲ್ಲ ಅಂದರೆ ಏನು ಮಾಡೋದಪ್ಪ, ಬೆಳಿಗ್ಗೆ ಎದ್ದರೆ ಏನು ಮಾಡೋದು, ಮಧ್ಯಾಹ್ನ ಏನು ಮಾಡೋದು, ಸಾಯಂಕಾಲ ಏನು ಮಾಡೋದು ಅನ್ನೋದು ಒಂದು ಟೆನ್ಷನ್ ಆಗಿಬಿಡುತ್ತೆ. ತರಕಾರಿಗಳೆಲ್ಲ ಮನೇಲಿದ್ದರೆ ಒಂದೊಂದೇ ಒಂದೊಂದೇ ಏನು ಬೇಕೋ ಅದನ್ನು ಮಾಡ್ಕೊಬೋದು. ನಮ್ಮ ಮನೇಲಿ ಏನಂತ ಜಾಸ್ತಿ ಖರ್ಚು ಮಾಡಿಕೊಂಡು ಅಡುಗೆಗಳನ್ನೆಲ್ಲ ಮಾಡಲ್ಲ. ತುಂಬ ಸಿಂಪಲಾಗಿ ನಾವು ಅಡುಗೆಗಳನ್ನ ಮಾಡ್ಕೊಡೋದು. ವೀಡಿಯೋಗೊಂದೊಂದು ಎಕ್ಸ್ಟ್ರಾ ಇವಾಗ ಮಾಡ್ತಿದ್ದೀನಿ ಬಿಟ್ಟರೆ ನಾರ್ಮಲಾಗಿ ನಾವು ಮನೇಲಿ ಉಪ್ಸಾರು, ಬಸ್ಸಾರು, ಮೊಸೊಪ್ಪು ಅಂತಲೇ ವಾರದಲ್ಲಿ ಜಾಸ್ತಿ ನಮ್ಮ ಮನೇಲಿ ಉಪ್ಸಾರೇ ಮಾಡ್ಕೊಂಡು ಊಟ ಮಾಡೋದು. ಇವಾಗ ಸ್ವಲ್ಪ ವೀಡಿಯೋಸ್ಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಚೇಂಜಸ್ ಬೇಕಲ್ವ ತೋರ್ಸೋದಕ್ಕೆ, ಒಂದೇ ಥರ ತೋರಿಸಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಬೇರೆ ಬೇರೆ ಟ್ರೈ ಮಾಡಿ ತೋರಿಸ್ತಾ ಇರ್ತೀನಿ. ಹುಷಾರಿರಲಿಲ್ಲ, ಹಂಗಾಗಿ ಬೆಳಿಗ್ಗೆ ಬೇಗ ಫ್ರೆಶ್ ಅಪ್ ಆಗಿರಲಿಲ್ಲ. ಒಂದೇ ಸಲ ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಅಮ್ಮ ಅಷ್ಟೊತ್ತಿಗಾಗಲೇ ನಾನು ಬರೋ ಅಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡು ಇಟ್ಕೊತಿದ್ದಾರೆ. ನಾನು ಬಂದ ತಕ್ಷಣ ಎಲ್ಲರೂ ಹೋಗಿ ಬಂದರೆ ಸುಸ್ತಾಗ್ಬಿಡ್ತೀನಿ, ಹಂಗೆ ಹಂಗೆ ಇಟ್ಬಿಡ್ತೀನಿ. ಸಾಮಾನು ಇರ್ಬೋದು, ಕೆಲಸ ಏನಾದರೂ ಇರ್ಬೋದು, ಹಾಗೆ ಸ್ಟಾಪ್ ಮಾಡಿಬಿಡ್ತೀನಿ. ಬಟ್ ನಮ್ಮಮ್ಮ ಹಂಗಲ್ಲ, ಏನಾದ್ರು ತೊಗೊಬಂದರೆ ಅದನ್ನಲ್ಲೇ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಬಿಡಬೇಕು. ಹಾಗಾಗಿ ಅವರೇ ಎಲ್ಲ ರೆಡಿ ಮಾಡಿರ್ತಾರೆ. ಯೂಶ್ವಲಿ ಯಾವಾಗಲೂ ಅವರೇ ಎಲ್ಲ ರೆಡಿ ಮಾಡಿ ಇಡೋದು. ತೊಗೊಬಂದು ಕೊಡೋದಿದ್ದರೆ ಜೊತೆ ಕರ್ಕೊಂಡು ಹೋಗೋದಿದ್ದರೆ ಅಷ್ಟೇ ನಾನು ಕರ್ಕೊಂಡು ಹೋಗ್ತೀನಿ. ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಳ್ಳೋದು, ಬಾಕ್ಸ್ಗೆಲ್ಲ ರೆಡಿ ಮಾಡ್ಕೊಳ್ಳೋದು ಅವರೇ. ಹಾಗಾಗಿ ಅವ್ರಿಗೆ ಅನುಕೂಲ ತಕ್ಕನಂಗೆ ಅವರು ಇಟ್ಕೊಂಡಿದ್ದಾರೆ. ಒಂದು ಶಾರ್ಟ್ ವೀಡಿಯೋ ಮಾಡೋದಿದೆ, ಹಾಗಾಗಿ ತಿಂಡಿ ತಿಂದ್ಬಿಟ್ಟು ಒಂದೇ ಸಲ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಅವರೆಕಾಯಿ ಸೀಸನ್ ಇರೋದ್ರಿಂದ ಅವರೆಕಾಯಿ ತೊಗೊಬಂದಿದ್ವಿ. ಅಜ್ಜಿಗೆ ಅವರೆಕಾಯಿ ಬಿಡಿಸೋದಂದರೆ ಇಷ್ಟ, ಹಾಗಾಗಿ ನಾನೇ ಬಿಡಿಸ್ತೀನಿ ಅಂತ ಅಂದ್ಬಿಟ್ಟು ಬಿಡಿಸ್ತಾ ಇದ್ದಾರೆ. ನಾನೊಂದು ಸ್ವಲ್ಪ ರೆಡಿ ಆಗಿಬಿಟ್ಟು ಬರ್ತೀನಿ ಇವಾಗ. ಶ್ರೀ ವಿಜಯ ಕಿಚನ್ ವೇರ್ ಕಂಪ್ನಿ ಸುನೀತ್ ಅವರು ನನಗೆ ಕೋಕೋನಟ್ ಸ್ಕ್ರ್ಯಾಂಪರ್ನ ಕಳಿಸಿದ್ದಾರೆ ಕೊಲಾಬ್ರೇಷನ್ಗೆ ಅಂತ ಅಂದ್ಬಿಟ್ಟು. ಇದ್ರದ್ದು ಒಂದು ಶಾರ್ಟ್ ವೀಡಿಯೋ ಮಾಡೋಣ ಇವಾಗ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇದನ್ನು ಇಟ್ಕೊಂಡು ಕಾಯಿ ತುರಿಯೋದು ತುಂಬ ಸುಲಭ ಅಂತ ಅನಿಸುತ್ತೆ. ಇದಕ್ಕೆ ಸಜ್ಜ ಮೇಲೆ ಫಿಕ್ಸ್ ಮಾಡಿಕೊಂಡು ನಿಂತ್ಕೊಂಡು ಆರಾಮಾಗಿ ಕಾಯಿ ತುರ್ಕೊಬೋದು. ಈ ಥರದ್ದು ನಾನು ನೋಡಿದ್ದೆ, ಬಟ್ ಇವಾಗ ಯೂಸ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಚೆನ್ನಾಗಿ ಕಾಯಿ ತುರ್ಕೊಬೋದು. ತೆಂಗಿನಕಾಯಿ ತುರ್ಕೊತಾ ಇದ್ದೀನಿ. ಇದರಲ್ಲಿ ಒಂದು ಸ್ವೀಟ್ ಮಾಡೋಣ ಅಂತ ಅಂದ್ಬಿಟ್ಟು. ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಅವಾಗವಾಗ ಸ್ವೀಟ್ ಏನಾದರೂ ಮಾಡ್ಕೊತಾ ಇರ್ತೀವಿ ಮನೇಲಿ, ಮಕ್ಕಳೂರ್ನು ಇಷ್ಟಪಡ್ತಾರೆ ಅಂತ ಅಂದ್ಬಿಟ್ಟು.
ಫ್ರೆಶ್ ಆಗಿರೋ ತೆಂಗಿನಕಾಯಿಲಿ ಮಿಠಾಯಿ ಮಾಡ್ತಾಯಿದ್ದೀನಿ. ಕೊಬ್ಬರಿ ತುರಿಲಿ ಮಾಡೋದಕ್ಕೂ ಕೊಬ್ಬರಿ ಮಿಠಾಯಿ ಅಂತಾರೆ, ಫ್ರೆಶ್ ಆಗಿರೋ ತೆಂಗಿನಕಾಯಿಲಿ ಮಾಡೋ ಮಿಠಾಯಿಗೂ ಕೊಬ್ಬರಿ ಮಿಠಾಯಿ ಅಂತಾರೆ. ನನಗಷ್ಟು ಗೊತ್ತಿಲ್ಲ. ಆದರೆ ನಾನಿಲ್ಲಿ 3 ಫ್ರೆಶ್ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಅರ್ಧರ್ಧ ಹಾಕ್ಕೊಂಡು 2 ಸಲ ಸ್ವಲ್ಪ ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊತೀನಿ. ತುಂಬ ದಪ್ಪ ಇದ್ದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಒಂದೇ ಒಂದು ಸುತ್ತು ರುಬ್ಕೊಂಡು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡಿರೋ ತೆಂಗಿನಕಾಯಿನ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಪ್ಲೇಟಲ್ಲಿ 1 ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಪ್ಲೇಟ್ ಫುಲ್ಲು ತುಪ್ಪ ಸವರ್ಬಿಟ್ಟು ಅದನ್ನು ಒಂದು ಸೈಡಲ್ಲಿ ಇಟ್ಕೊಂಡು ಗ್ಯಾಸ್ ಹಚ್ಚಿಸ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ. ಒಂದು ಕಡಾಯಿಗೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಪುಡಿ ಮಾಡಿಟ್ಕೊಂಡಿರೋ ತೆಂಗಿನಕಾಯಿನ ಹಾಕ್ಕೊತಾ ಇದ್ದೀನಿ. ಕಾಯೆಲ್ಲ ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಬೇಕು, ಇಲ್ಲಾಂದರೆ ಬೇಗ ತಳ ಹಿಡ್ಕೊಂಬಿಡುತ್ತೆ, ಸೀದೋಗ್ಬಿಡುತ್ತೆ. ಅರ್ಧ ಕಪ್ಪಷ್ಟು ಹಸಿ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಮತ್ತೆ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಸೀಗೆ ನಾನಿಲ್ಲಿ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಬೇಕಾದರೆ ಬೆಲ್ಲ ಕೂಡ ಹಾಕ್ಕೊಬೋದು. ಸಕ್ಕರೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. 1/4 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಅಲ್ಲಲ್ಲೇ ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಮತ್ತು ತುಂಬ ಬೇಯಿಸೋಕೆ ಹೋಗಬಾರ್ದು. ಒಂದು 2-3 ಸೆಕೆಂಡು ಚೆನ್ನಾಗಿ ತಿರುಗಿಸ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಕೊಬ್ಬರಿ ಮಿಠಾಯಿ ರೆಡಿ ಆಗುತ್ತೆ. ತುಂಬ ಈಸಿ, ಹಾಗೆ ಬೇಗನೂ ಮಾಡ್ಕೊಬೋದು, ಯಾರು ಬೇಕಾದರೂ ಮಾಡ್ಕೊಬೋದು. ಆವಾಗಲೇ ತುಪ್ಪ ಸವರಿ ಇಟ್ಕೊಂಡಿರೋ ಪ್ಲೇಟಿಗೆ ಕೊಬ್ಬರಿ ಮಿಠಾಯಿನ ಹಾಕ್ಕೊತಾ ಇದ್ದೀನಿ. ಬಿಸಿ ಇರಬೇಕಾದ್ರೇ ಹಾಕೊಂಬಿಡ್ಬೇಕು. ಪ್ಲೇಟ್ ಫುಲ್ಲು ಸ್ಪ್ರೆಡ್ ಮಾಡಿಕೊಂಡು ಚೆನ್ನಾಗಿ ಪ್ರೆಸ್ ಮಾಡಿ, ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡಾದಮೇಲೆ ಒಂದು ಚಾಕು ತಗೊಂಡು ಒಂದು ಸೈಡಲ್ಲಿ ಫುಲ್ಲು ಲೈನಕ್ಕೆ ಕಟ್ ಮಾಡಿಕೊಂಡು ಮತ್ತೆ ಅದನ್ನೇ ಇನ್ನೊಂದು ಸೈಡಲ್ಲಿ ಕಟ್ ಮಾಡಿಕೊಂಡು ಬಾಕ್ಸ್ ಥರ ಬರೋ ಥರ ಮಾಡ್ಕೊಬೇಕು. ಕಟ್ ಮಾಡಿ ಇಟ್ಕೊಂಡಾದಮೇಲೆ ಒಂದು 5 ಅವರ್ಸು ಅದು ಡ್ರೈ ಆಗೋದಕ್ಕೆ ಬಿಡಬೇಕು. ಆವಾಗ ಎತ್ಕೊಳ್ಳೋದಕ್ಕೆ ಸುಲಭವಾಗಿ ಬರುತ್ತೆ.
ಇವಾಗ ಸ್ವಲ್ಪ ವೆಟ್ಟಿದೆ, ಸ್ವಲ್ಪ ಡ್ರೈ ಆದಮೇಲೆ ಚೆನ್ನಾಗಿರುತ್ತೆ. ನಮ್ಮದು ತೆಂಗಿನ ತೋಟ ಇದೆ, ಒಂದು 75ರಿಂದ 200 ಮರಗಳಿದೆ. ಯಾವಾಗಲೂ ನಮ್ಮ ಮನೇಲಿ ತೆಂಗಿನಕಾಯಿ ಇರ್ತಾಯಿತ್ತು. ಹಾಗಾಗಿ ನಮ್ಮಮ್ಮ ಇದೊಂದು ಬೇಗ ಆಗುತ್ತೆ ಮತ್ತು ತುಂಬ ಖರ್ಚು ಕಡಿಮೆ ಅಂತ ಅಂದ್ಬಿಟ್ಟು ಅವಾಗವಾಗ ನಮಗೆ ಕೊಬ್ಬರಿ ಮಿಠಾಯಿ ಮಾಡಿಕೊಡೋರು, ಬೆಲ್ಲ ಹಾಕ್ಬಿಟ್ಟು ಮಾಡಿಕೊಡೋರು, ತುಂಬ ಚೆನ್ನಾಗಿರೋದು. ಇವಾಗಷ್ಟು ತೆಂಗಿನಕಾಯಿ ಇಲ್ಲ, ಬೇರೆಯವ್ರಿಗೆ ಮಾಡ್ಕೊಡೋದಕ್ಕೆ ಬಿಟ್ಬಿಟ್ಟಿದ್ದೀವಿ. ಹಾಗಾಗಿ ಅವರು ಸ್ವಲ್ಪ ಸ್ವಲ್ಪ ಕೊಡ್ತಾರೆ, ಬಟ್ ಅವ್ರು ಕೊಡೋದು ಸ್ವಲ್ಪ ನಮಗೆ ಸಾಕಾಗುತ್ತೆ. ಹೊರಗಡೆ ಏನೂ ತೊಗೊಳಕ್ಕೆ ಹೋಗಲ್ಲ ನಾವು. ಹೊಸ ಬಟ್ಟೆಗಳು ಗಲೀಜಾಗ್ಬಿಟ್ರೆ ನನಗೆ ಇಷ್ಟ ಆಗಲ್ಲ, ಹಾಗಾಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ. ಇವಾಗ ಟೈಮು 3 ಗಂಟೆ ಆಗಿದೆ. ಹುಡುಗರು ಬರೋಷ್ಟರಲ್ಲಿ ಅಡುಗೆ ರೆಡಿಯಾಗಿರಬೇಕು. ಅಮ್ಮ ಕಾಫಿ ಮಾಡಿಕೊಟ್ರು, ಕುಡಿದ್ಬಿಟ್ಟು ಇವಾಗ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಕೆಲವೊಂದು ಬೇರೆಯವ್ರದ್ದು ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡಿದಾಗ ಕಂಪೇರ್ ಮಾಡಿದ್ರೆ ನಂದು ವೀಡಿಯೋಸ್ಗಳು, ನಾನು ಇವಾಗ ಸ್ಟಾರ್ಟ್ ಮಾಡಿರೋದು, ನನ್ನ ವೀಡಿಯೋಸ್ಗಳು ತುಂಬ ಸಿಂಪಲಾಗಿ ಅಂತ ಅನಿಸುತ್ತೆ. ಬಟ್ ನಾನು ತುಂಬ ಏನು ಕಾಸ್ಟ್ಲಿಯಾಗಿ ಏನು ಯೂಸ್ ಮಾಡ್ತಾಯಿಲ್ಲ. ರೆಗ್ಯುಲರಾಗಿ ನಾರ್ಮಲಾಗಿ ನಾವು ಹೆಂಗಿರ್ತೀವೋ ಅದನ್ನು ನಾನು ಮಾಡ್ತಾಯಿದ್ದೀನಿ. ಯೂಟ್ಯೂಬಲ್ಲಿ ವೀಡಿಯೋ ಮಾಡೋಕ್ಕೆ ಅಂತ ಅಷ್ಟು ಏನು ನಾನು ಇನ್ವೆಸ್ಟ್ ಮಾಡಿಲ್ಲ. ಸೊ ಹಂಗಾಗಿ ಗ್ರ್ಯಾಂಡ್ ಅಂತ ಅನಿಸಲ್ಲ, ತುಂಬ ಸಿಂಪಲಾಗಿ ಅನಿಸುತ್ತೆ. ಯೂಶ್ವಲಿ ನಮ್ಮಮ್ಮ ಹೇಳ್ತಾರೆ ಇರೋದ್ರಲ್ಲಿ ಜೀವನ ಮಾಡೋಣ ಅಂತ, ಹಾಗಾಗಿ ನಾನು ಇರೋದ್ರಲ್ಲೇ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಬಟ್ ವೀಡಿಯೋಸ್ಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಇವಾಗ ಸ್ವಲ್ಪ ಫೈನಾನ್ಷಿಯಲಿ ನಮಗೆ ಪ್ರಾಬ್ಲಮ್ ಇದೆ. ಮೊದಲು ಒಂದು 3 ತಿಂಗಳ ಹಿಂದೆ ನನಗೆ ಏನು ವ್ಯೂಸ್ ಬರ್ತಿರಲಿಲ್ಲ. ಆವಾಗ ದುಡ್ಡಿತ್ತು ಖರ್ಚು ಮಾಡೋದಕ್ಕೆ, ಏನೇನೋ ತೊಗೊಂಡು ಏನೇನೋ ಇನ್ವೆಸ್ಟ್ ಮಾಡ್ತಿದ್ದೆ, ಬಟ್ ಏನೂ ಇನ್ಕಮ್ ಇರಲಿಲ್ಲ. ಬಟ್ ಇವಾಗ ವ್ಯೂಸ್ ಚೆನ್ನಾಗಿ ಬರ್ತಿದೆ, ಅರ್ನಿಂಗ್ ಮಾಡೋ ಟೈಮಲ್ಲಿ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಒಂದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಮಣಪ್ಪುರಂ ಫೈನಾನ್ಷಿಯಲಲ್ಲಿ ಸ್ವಲ್ಪ ದುಡ್ಡು ತೊಗೊಂಬಿಟ್ಟಿದ್ದೀನಿ. ದುಡ್ಡು ತೀರೋ ಅದು ಸಾಲ ತೀರೋವರೆಗೂ ನಾವು ಯೂಶ್ವಲಿ ಏನಾದರೂ ನಮಗೆ ಸಾಲ ಇದ್ದಾಗ ಬೇರೆ ಏನಕ್ಕೂ ಖರ್ಚು ಮಾಡಲ್ಲ. ಫಸ್ಟು ಸಾಲ ತೀರಿಸ್ಕೊಬಿಡೋದ್ರ ಕಡೆಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀವಿ. ಹಾಗಾಗಿ ಈ ಥರ ಸಾಲಗಳು ಮಾಡಿಕೊಂಡಾಗ ಬೇರೆ ಯಾವುದು ತೊಗೊಳೋದು, ಇನ್ವೆಸ್ಟ್ ಮಾಡೋದು, ಮನೆಯಲ್ಲಿ ತುಂಬ ಖರ್ಚೆಲ್ಲ ಮಾಡೋದು, ಆ ಥರ ಎಲ್ಲ ಏನೂ ಮಾಡಲ್ಲ ನಾವು. ಫಸ್ಟು ಸಾಲ ತೀರಿಸ್ಕೊಂಬಿಟ್ಟು ಆಮೇಲೆ ಬೇರೆ ಏನಾದರೂ ಇದ್ದರೆ ಮಾಡಬೇಕು ಅನ್ನೋದು ನಮ್ಮಮ್ಮನ ಮೈಂಡ್ಸೆಟ್ಟು. ಹಾಗಾಗಿ ಅವರು ಖರ್ಚು ಮಾಡಲ್ಲ. ಯೂಶ್ವಲಿ ಇದ್ದಾಗೂ ನಮ್ಮಮ್ಮ ಜಾಸ್ತಿ ದುಡ್ಡಿದ್ರೂ ಖರ್ಚು ಮಾಡೋದಕ್ಕೆ ಬಿಡಲ್ಲ. ಮತ್ತು ಒಂದು ಕುಕ್ಕರ್ಗೆ ಒಂದು ಚೊಂಬಷ್ಟು ನೀರು ಹಾಕ್ಕೊಂಡಿದ್ದೀನಿ. 3/4 ಕಪ್ಪಷ್ಟು ಹಸಿ ಅವರೆಕಾಯಿನ ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿರೋದು ಒಂದು ಆಲೂಗೆಡ್ಡೆ, ಉಪ್ಪಾಕಿ ತೊಳೆದಿಟ್ಕೊಂಡಿರೋ ಒಂದು ಬದನೆಕಾಯಿ, 3ರಿಂದ 4 ಟೊಮೆಟೊ.
ಮತ್ತು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. 2ರಿಂದ 3 ಸ್ಪೂನು ಖಾರಕ್ಕೆ ಬೇಕಾಗಿ ಎಷ್ಟು ಖಾರ ಬೇಕೋ ಅಷ್ಟು ಸಾಂಬಾರು ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 2 ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ಬೇಕಾಗಿರೋದನ್ನೆಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಒಂದು 3ರಿಂದ 4 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು, ಒಂದು 4 ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಇಲಕ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಸುಮಾರು ಕಮೆಂಟು, ನಿಮಗೆ ಯೂಟ್ಯೂಬಿಂದ ದುಡ್ಡು ಬಂತಾ, ಎಷ್ಟು ಬಂತು ಏನು ಅಂತ ಕೇಳ್ತಾಯಿದ್ರಿ. ನಂದು ಪಿನ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೆ, ಆದರೆ ಪಿನ್ನು ಬಂದಿಲ್ಲ. ಯಾಕಂದರೆ ನಾನು ಫೇಸ್ ಐಡೆಂಟಿಫಿಕೇಷನ್ ಮಾಡಿದ್ದೀನಿ, ಹಾಗಾಗಿ ಪಿನ್ನು ಬರಲ್ಲ. ಫೇಸ್ ಐಡೆಂಟಿಫಿಕೇಷನ್ ಮಾಡಿದ್ರೆ ಪಿನ್ನು ಬರಲ್ಲ ಮನೆಗೆ. ಅದು ನನಗೆ ಗೊತ್ತಿರಲಿಲ್ಲ, ಬಟ್ಟು ಇವಾಗ ಪಿನ್ ಬರಲ್ಲ ಅಂತ ಗೊತ್ತಾಯಿತು. ಸೊ ನಾನು ಟ್ಯಾಕ್ಸ್ ಫಾರ್ಮ್ ಫಿಲ್ ಮಾಡೋದಕ್ಕೆ ಪಿನ್ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಸೊ ಇವಾಗ 2-3 ದಿನ ಹಿಂದೆ ನಾನು ಅದನ್ನೆಲ್ಲ ಸ್ವಲ್ಪ ತಿಳ್ಕೊಂಡೆ, ಪಿನ್ನೆಲ್ಲ ಬರಲ್ಲ ಅಂತಂದ್ಬಿಟ್ಟು. ಹಾಗಾಗಿ ಟ್ಯಾಕ್ಸ್ ಫಾರ್ಮ್ ಎಲ್ಲ ಫಿಲ್ ಮಾಡಿದ್ದೀನಿ. ಸೊ ಅದೂ 2 ದಿನ ಟೈಮ್ ತೊಗೊಂಡು ನಾನು ಸಡನ್ನಾಗಿ ಯಾಕೆ ಅಪ್ರೂವಲ್ ಆಗಿಲ್ಲ ಅಂತ ಅಂದ್ಕೊಂಡೆ, ಏನಾದರೂ ಪ್ರಾಬ್ಲಮ್ ಆಗುತ್ತೋ ಏನೋ ಅಂತ ಅಂದ್ಬಿಟ್ಟು. ಬಟ್ ಅದು ಅಪ್ರೂವ್ ಆಗೋದಕ್ಕೆ 2 ದಿನ ಟೈಮ್ ತಗೊಳುತ್ತೆ. ಸೊ ಅದು ಅಪ್ರೂವ್ ಆಗಿದೆ, ಇವಾಗ ಏನೂ ಪ್ರಾಬ್ಲಮ್ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇವಾಗಿಂದು ಅಮೌಂಟ್ ಬರೋ ಡೇಟು ಮುಗ್ದೋಗಿದೆ. ನೆಕ್ಸ್ಟ್ ಮಂತು 10th ಮೇಲೆ ಬರುತ್ತೆ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ನನಗೂ ಒಂಥರ ಎಕ್ಸೈಟೆಡ್ ಆಗಿದ್ದೀನಿ ಆ ದುಡ್ಡನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ. ಯಾಕಂದರೆ ನಮ್ಮ ಹತ್ರ ಎಷ್ಟು ದುಡ್ಡಿದ್ರೂ ನಾವೇನಾದರೂ ಮಾಡಿರೋದಕ್ಕೆ ಒಂದು ಪ್ರತಿಫಲ ಅಂತ ಸಿಕ್ಕಿದಾಗ ನಮಗೆ ತುಂಬ ಖುಷಿಯಾಗತ್ತೆ. ಸೊ ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಜರ್ನಿ ಬಗ್ಗೆ ನಾನು ಏನೇನು ಫೇಸ್ ಮಾಡಿದೆ, ಹೆಂಗಾಯಿತು ಎಲ್ಲನೂ ಒಂದು ವೀಡಿಯೋ ಮಾಡಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ದುಡ್ಡು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ದುಡ್ಡು ಬಂದಮೇಲೆ ಅದರದ್ದು ಒಂದು ವೀಡಿಯೋ ಮಾಡ್ತೀನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಂಡು ನೀಟಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ, ಗಲೀಜಿದ್ರೆ ಇಷ್ಟ ಆಗೋದಿಲ್ಲ. ನಮ್ಮಮ್ಮ ಅದಕ್ಕೆ ನೀನು ಅಡುಗೆ ಮನೆಗೆ ಬರಬೇಡ ಅಂತ ಹೇಳ್ತಾರೆ, ಯಾವಾಗ ನೋಡು ತೊಳಿತಾ ಇರ್ತೀಯ ಬಳಿತಾ ಇರ್ತೀಯ ಅಂತಂದ್ಬಿಟ್ಟು ಅಡುಗೆ ಮನೆಗೆ ಸೇರಿಸಲ್ಲ ನನ್ನ. ಮೊದಲು ಅದಕ್ಕೆ ನನ್ನ ಅಡುಗೆ ಮನೆಗೆ ಬಿಡ್ತಾ ಇರಲಿಲ್ಲ, ಎಲ್ಲ ಮಾಡ್ಕೊತಾಯಿದ್ರು ಅವರೇನೆ. ಇವಾಗ ವೀಡಿಯೋ ಮಾಡೋದಕ್ಕೆ ಅವ್ರು ಬೇಡ ಅಂದ್ರೂ ಬಿಡಲ್ಲ, ನಾನು ಹೋಗಿ ಮಾಡ್ಕೊತೀನಿ. ಇವಾಗ ಬೇಯಿಸಿಟ್ಕೊಂಡಿರೋದ್ರಲ್ಲಿ ಟೊಮೆಟೊನ ಸಪ್ರೇಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಕಿವುಚಿಟ್ಕೊತೀನಿ. ತರಕಾರಿ ಸಾಂಬಾರು ಪುಡಿ ಮತ್ತು ಕಾಳೆಲ್ಲ ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ನಾನು 2 ವಿಜಿಲು ಕೂಗಿಸ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಕಲ್ಲು ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಸೈಡು ಒಲೆಯಲ್ಲಿ ಕಲ್ಲನ್ನ ಬಿಸಿ ಮಾಡೋಕ್ಕೆ ಇಟ್ಕೊಂಡು, ಇನ್ನೊಂದು ಸೈಡಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಕಲ್ಲು ಚೆನ್ನಾಗಿ ಬಿಸಿಯಾಗಬೇಕು.
ಒಗ್ಗರಣೆಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಕಟ್ ಮಾಡ್ಕೊಂಡಿರೋದು 4 ಹಸಿಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಾಕಿದ್ದೀನಿ, ಮತ್ತು 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಅದನ್ನೇ ಒಗ್ಗರಣೆ ಹಾಕ್ಕೊಂಡಿರೋದನ್ನೆಲ್ಲ ಸಪ್ರೇಟಾಗಿ ಸೈಡಿಗೆ ಹಾಕ್ಕೊಂಡು, ಒಗ್ಗರಣೆಗೆ ಅಂತ ಬಿಸಿ ಮಾಡ್ಕೊಂಡಿರೋ ಕಲ್ಲನ್ನು ಒಂದು ಸೈಡಲ್ಲಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿರೋ ಈರುಳ್ಳಿನೆಲ್ಲ ಅದ್ರ ಮೇಲೆ ಹಾಕಬೇಕು. ಚೆನ್ನಾಗಿ ಹೊಗೆ ಬರುತ್ತೆ. ಕಲ್ಲು ಚೆನ್ನಾಗಿ ಕಾಯಿಸ್ಕೊಂಡ್ರೆ ಈ ಥರ ಚೆನ್ನಾಗಿ ಹೊಗೆ ಬರುತ್ತೆ. ಒಗ್ಗರಣೆ ಹಾಕ್ತಾ ಇರ್ಬೇಕಾದ್ರೆ ಚೆನ್ನಾಗಿ ಗಮ್ ಅಂತ ಇರುತ್ತೆ. ಖಾರದ ಪುಡಿ ತರಕಾರಿನೆಲ್ಲ ಬೇಯಿಸ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಬೇಕು. ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ ಕುಕ್ಕರ್ ಮುಚ್ಚಳ ತೆಗೆದು ಕಟ್ ಮಾಡ್ಕೊಂಡು ಇಟ್ಕೊಂಡಿರೋ ಕುಂಬಳಕಾಯಿನ ಹಾಕ್ಕೊಬೇಕು. ಮತ್ತು ಅರ್ಧ ಹೋಳ್ಗಿನ ಸ್ವಲ್ಪ ಕಡಿಮೆಯಾಗಿ ತೆಂಗಿನಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಮತ್ತು ಟೊಮೆಟೊ ಕಿವುಚ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆ ರಸನೂ ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ನೀರು. ಹುಣಸೆ ಹಣ್ಣು ಹುಳಿ ಬೇಕಾದರೆ ನೋಡಿಕೊಂಡು ಹಾಕ್ಕೊಳ್ಳಿ. ನಾವು ಹುಳಿ ಸ್ವಲ್ಪ ಜಾಸ್ತಿ ಬಳಸ್ತೀವಿ, ಹಾಗಾಗಿ ಸ್ವಲ್ಪ ಹುಳಿ ಹಾಕ್ಕೊಂಡಿದ್ದೀನಿ. ಮತ್ತು ಚೆನ್ನಾಗಿ ತಿರುಗಿಸ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು, ಹಸಿ ಅವರೆಕಾಯಿ ಸಾರು ರೆಡಿಯಾಗತ್ತೆ. ಇದನ್ನು ಈ ಥರ ಟ್ರೈ ಅಲ್ಲ, ನಮ್ಮಮ್ಮ ಮಾಡ್ತಿದ್ರು, ನಾನು ಮಾಡಿದ್ದು ಫಸ್ಟ್ ಟೈಮ್ ಅಷ್ಟೇ. ಮೊದಲೆಲ್ಲ ಹಸಿ ಅವರೆಕಾಯಿ ಸೀಸನ್ ಬಂದಾಗೆಲ್ಲ ಅಮ್ಮ ಮತ್ತು ಅಜ್ಜಿ ಎಲ್ಲ ಮಾಡ್ತಿದ್ರಂತೆ. ನಾವು ಅವರೆಕಾಯಿ ಮತ್ತು ಕುಂಬಳಕಾಯಿ ಎಲ್ಲ ಇತ್ತಲ್ವ, ಹಾಗಾಗಿ ನಾನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಟೇಸ್ಟು ಚೆನ್ನಾಗಿ ಬಂದಿತ್ತು. ಸ್ವಲ್ಪ ತೆಳು ಅನ್ನಿಸ್ತು, ಯಾಕಂದರೆ ರುಬ್ಬಾಕಿಲ್ವಲ್ಲ ಅದಕ್ಕೋಸ್ಕರ. ಬಟ್ ರುಚಿ ಅಂತೂ ಚೆನ್ನಾಗಿರುತ್ತೆ. ಅನ್ನದಲ್ಲಿ ತಿಂದಾಗ ತುಂಬ ರುಚಿಯಾಗಂತ ಅನ್ನಿಸ್ತು ನಮಗೆ. ನಾವು ಒನ್ ಟೈಮ್ಗೆ ಮುದ್ದೆ ಮಾತ್ರ ತಿಂತೀವಿ, ಮತ್ತು ಸಾಯಂಕಾಲಕ್ಕೆ ಒಂದು ಸ್ವಲ್ಪ ಅನ್ನ ತಿಂತೀವಿ. ಅನ್ನ ಮತ್ತು ಮುದ್ದೆ ಎರಡು ಒಟ್ಟಿಗೆ ತಿನ್ನಲ್ಲ, ಯಾಕಂದರೆ ನಾನು ದಪ್ಪ ಆಗಿಬಿಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಒಟ್ಟಿಗೆ ತಿನ್ನಲ್ಲ. ಹಾಗಾಗಿ ಒನ್ ಟೈಮ್ಗೆ ಒಂದೇ ತಿನ್ನೋದು. ಇವಾಗ ಮತ್ತೆ ರಾತ್ರಿಗೆ ಇದೇ ಸಾಂಬಾರಿಗೆ ಸ್ವಲ್ಪ ಅನ್ನ ಮಾಡ್ಕೊತೀವಿ, ಚೆನ್ನಾಗಿರುತ್ತೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.